ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ನಡೆದಿರುವಂತಹ SDA ಪರೀಕ್ಷೆಯ ಕಮ್ಯುನಿಕೇಷನ್ ಪೇಪರ್ನ ಕನ್ನಡ ಪ್ರಶ್ನೋತ್ತರಗಳನ್ನು, ಕನ್ನಡ ಸರಿ ಉತ್ತರಗಳನ್ನು ನೋಡ್ತಾ ಹೋಗೋಣ. ಸೊ ಮೊದಲ ಪ್ರಶ್ನೆ ಈ ರೀತಿ ಇತ್ತು: ಈ ಕೆಳಗಿನ ಧಾತುಗಳನ್ನು ಅರ್ಥಗಳೊಂದಿಗೆ ಹೊಂದಿಸಿ ಬರೆಯಿರಿ ಅಂತ ಇತ್ತು. ಸರಿಯಾದ ಉತ್ತರ option 3 is the right answer. ನೋಡಿ, ಅಗೆ ಅಂದರೆ ನೆಲವನ್ನು ತೋಡುವುದು, ಉದ್ದು ಅಂದರೆ ಮುಗಿ, ತೀರು ಅಂದರೆ ದೂರವಾಗುವುದು, ಪಿಂಗು ಅಂದರೆ ತಿಕ್ಕು ಅನ್ನುವಂಥ ಅರ್ಥ ಬರುತ್ತೆ. Option 3 is the right answer. ಕೆಳಗಿನ ಜೋಡಿಗಳಲ್ಲಿ ತಪ್ಪಾದ ಜೋಡಿಯನ್ನು ಗುರುತಿಸಿ. ಸೊ ತಪ್ಪಾದ ಜೋಡಿ ಯಾವುದು ಕೇಳಿದ್ರೆ ನೋಡಿ, ಶಿವರಾಮ್ ಕಾರಂತರದ್ದು ಹುಚ್ಚು ಮನಸ್ಸಿನ 10 ಮುಖಗಳು, ಇವೆಲ್ಲವೂ ಕೂಡ ಆತ್ಮಕಥೆಗಳ ಬಗ್ಗೆ ನೀಡಿರುವಂಥ ಪ್ರಶ್ನೆ ಇದು, ಆಟೋಬಯೋಗ್ರಫೀಸು. They Javaregowda ಅವ್ರದ್ದು ಹೋರಾಟದ ಬದುಕು ಸರಿ ಇದೆ. ಅರವಿಂದ್ ಮಾಲಗತ್ತಿ ಗೌರ್ಮೆಂಟ್ ಬ್ರಾಹ್ಮಣ ಸರಿ ಇದೆ. ಸಿದ್ಧಲಿಂಗಯ್ಯ ಅವ್ರದ್ದು ಹುಳಿ ಮಾವಿನ ಮರ ಅಲ್ಲ, ಹುಳಿ ಮಾವಿನ ಮರ ಪಿ ಲಂಕೇಶ್ ಅವ್ರದ್ದು. ಸೊ ಸಿದ್ಧಲಿಂಗಯ್ಯ ಅವ್ರದ್ದು ಊರು ಕೇರಿ. ಸೊ ತಪ್ಪಾದ ಒಂದು ಜೋಡಿ ಯಾವುದು ಕೇಳಿದ್ರೆ ಆಪ್ಷನ್ 3 ಸಿದ್ಧಲಿಂಗಯ್ಯ ಹುಳಿ ಮಾವಿನ ಮರ ತಪ್ಪಾದ ಜೋಡಿ. ಕೆಳಗಿನ ತತ್ಸಮ ತದ್ಭವಗಳಲ್ಲಿ ಹೊಂದಾಣಿಕೆ ಇಲ್ಲದ ಜೋಡಿ ಅಥವಾ ಜೋಡಿಗಳನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ 1 ಎ ಮತ್ತು ಸಿ. ನೋಡಿ, ತಾತ ಅಂದರೆ ತಂದೆ ಅಲ್ಲ, ಪ್ರಜ್ವಲ ಅಂದರೆ ಪತ್ತನ ಅಲ್ಲ, ಪತ್ತನ ಅಂದರೆ ಪಟ್ಟಣ, ಪಟ್ಟಣಕ್ಕೆ ಪತ್ತನ ಬರುತ್ತೆ. ಇವೆರಡು ತಪ್ಪಾಗಿರುವಂಥದ್ದು. ಸೊ ಎ ಮತ್ತು ಸಿ ಆಪ್ಷನ್ 1 ಸರಿಯಾದ ಉತ್ತರ. ಪಾದುಕಾಗೆ ಹಾವುಗೆ ಸರಿ ಇದೆ, ಚತುಷ್ಕ ಚೌಕ ಕೂಡ ಸರಿ ಇದೆ. ಭಿಕ್ಷಕರು ಮನೆ ಮನೆಗಳನ್ನು ತಿರುಗಿ ಭಿಕ್ಷೆ ಬೇಡಿದರು. ಭಿಕ್ಷುಕರು ಮನೆ ಮನೆಗಳನ್ನು ತಿರುಗಿ ಭಿಕ್ಷೆ ಬೇಡಿದರು. ಸೊ ಇಲ್ಲಿ ಮನೆ ಮನೆಗಳನ್ನು ಅನ್ನೋದು ಏನು ಕೇಳಿದರೆ ಸರಿಯಾದ ಉತ್ತರ ಇದು ದ್ವಿರುಕ್ತಿ. ದ್ವಿರುಕ್ತಿ ಒಂದೇ ಪದ ಎರಡೆರಡು ಬಾರಿ ಪುನರಾವರ್ತನೆ ಆಗೋದಕ್ಕೆ ದ್ವಿರುಕ್ತಿ ಅಂತ ಕರಿತೀವಿ. ಸೊ ದ್ವಿರುಕ್ತಿ is the right answer. ಸೂಕ್ತ ಲೇಖನ ಚಿಹ್ನೆ ಬಳಕೆಯಾಗಿರುವಂತಹ ಆಯ್ಕೆಯನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ 2. ನೋಡಿ, ಸೌಂದರ್ಯವನ್ನು ನೋಡುವುದು ಹೊರಗಿನ ಕಣ್ಣುಗಳಲ್ಲ, ನಮ್ಮ ಒಳಗಣ್ಣುಗಳು. This is the right answer. ನೋಡಿ, ಇನ್ವರ್ಟೆಡ್ ಕಾಮದ ಒಳಗಡೆ ಇದೆ ಈ ವಾಕ್ಯ. ಸೌಂದರ್ಯವನ್ನು ನೋಡುವುದು ಹೊರಗಿನ ಕಣ್ಣುಗಳಲ್ಲ, ಇಲ್ಲೊಂದು ಕಾಮ ಬಂದಿದೆ, ನಮ್ಮ ಒಳಗಣ್ಣುಗಳು, ಫುಲ್ ಸ್ಟಾಪ್ ಬಂದಿದೆ. So option 2 is the right answer. ತವರಿನ ಸೀರೆ ಅರ್ಥ ಬರುವ ಗ್ರಾಮ್ಯ ರೂಪವನ್ನು ಗುರುತಿಸಿ. ಸರಿಯಾದ ಉತ್ತರ ತವರ್ ಬಣ್ಣ. ನೋಡಿ, ಇಲ್ಲಿ ಜನಪದದಲ್ಲಿ ಒಂದು ಮಾತು ಬರುತ್ತೆ, ತೊಟ್ಟಿಲು ಕಟ್ಕೊಂಡು ತವ್ರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತಂಗ್ಯವ್ವ ತಿಟ್ಟತ್ತಿ ತಿರುಗಿ ನೋಡ್ಯಾಳ ಅಂತೇಳಿ. ಇಲ್ಲಿ ತವರ್ ಬಣ್ಣ ಅಂದರೆ ತವರಿನ ಸೀರೆ ಅಂತ.
ತವರಿನಲ್ಲಿ ನೀಡಿದಂಥ ಸೀರೆ ಅನ್ನುವಂಥ ಅರ್ಥ ಬರುತ್ತೆ, ತವರ್ ಬಣ್ಣ. Option 2 is the right answer. ಕಳುವ್ಯಾರೆ ಎನ್ನುವಂಥ ಗ್ರಾಮ್ಯ ಪದಕ್ಕೆ ಸರಿಯಾದ ಗ್ರಾಂಥಿಕ ರೂಪ ಏನು ಕೇಳಿದರೆ ಕಳುಹಿಸಿದ್ದಾರೆ. Option 2 is the right answer. Statement ಇದೆ, ಸ್ವತಂತ್ರವಾಗಿ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ಸ್ವರಗಳೆಂದು ಕರೀತಾರೆ. ಹೇಳಿಕೆ 2, ಸ್ವರಗಳ ಸಹಾಯದಿಂದ ಮಾತ್ರ ಉಚ್ಚಾರ ಮಾಡಲಾಗುವ ಅಕ್ಷರಗಳನ್ನು ವ್ಯಂಜನಗಳೆಂದು ಕರೆಯುತ್ತೇವೆ. ಸೊ 8ಕ್ಕೆ ಸರಿಯಾದ ಉತ್ತರ ಆಪ್ಷನ್ 4. ಹೇಳಿಕೆ 1 ಸರಿ, ಹೇಳಿಕೆ 2 ಕೂಡ ಸರಿಯಾಗಿದೆ. ಎರಡೂ ಸ್ಟೇಟ್ಮೆಂಟ್ ಸರಿ ಇದೆ ಇಲ್ಲಿ. ಏನಾದರೂ ಮಾಡಿ ಭಾರತದಲ್ಲಿ ಮೋಟಾರು ಕಾರ್ಖಾನೆ ಸ್ಥಾಪಿಸಲು ವಿಶ್ವೇಶ್ವರಯ್ಯನವರು ನಿರ್ಧರಿಸಿದರಾದರೂ ಅವರ ಈ ನಿರ್ಧಾರಕ್ಕೆ ಬ್ರಿಟಿಷ್ ಸರ್ಕಾರದ ಅಪ್ಪಣೆ ದೊರೆಯಲಿಲ್ಲವೆಂಬ ವಿಷಯ ತಿಳಿದಾಗ ಬಹುವಾಗಿ ಮರುಗಿದರು. ಇದು ಯಾವ ರೀತಿಯ ವಾಕ್ಯ ಕೇಳಿದ್ದಾರೆ? ಸರಿಯಾದ ಉತ್ತರ ಇದೊಂದು ಮಿಶ್ರ ವಾಕ್ಯ. ಮಿಶ್ರ ವಾಕ್ಯ. Option 3 is the right answer. ಇದೊಂದು ಮಿಶ್ರ ವಾಕ್ಯವಾಗಿದೆ. 10ನೇ ಪ್ರಶ್ನೆಯನ್ನು ನೋಡೋಣ. ನನ್ನ ಸತ್ಯಾನ್ವೇಷಣೆ ಕೃತಿಯನ್ನು ಗಾಂಧೀಜಿಯವರು ರಚಿಸಿದರು. ಈ ಮೇಲಿರುವ ವಾಕ್ಯದಲ್ಲಿ ಕರ್ಮಪದ ಯಾವುದು? ಸೊ ಕರ್ಮಪದ ಯಾವುದು ಕೇಳಿದ್ರೆ ಕೃತಿಯನ್ನು. ಕೃತಿಯನ್ನು. Option 3 is the right answer. ಈ ಕೆಳಗಿನ ಗಾದೆ ಮಾತನ್ನು ಪೂರ್ಣಗೊಳಿಸಿ. ಮೂಗು ತೋರಿಸಿ ಡ್ಯಾಶ್ ಎನಿಸಿಕೊಳ್ಳಬೇಡ. ಸರಿಯಾದ ಉತ್ತರ ಮೂಗು ತೋರಿಸಿ ಮೂರ್ಖ ಎನಿಸಿಕೊಳ್ಳಬೇಡ. ಅಂದರೆ ಮಧ್ಯೆ ಮಧ್ಯೆ ಬಾಯಿ ಹಾಕಿ ಮೂರ್ಖ ಅನಿಸ್ಕೊಳ್ಬೇಡ ಅಂತೇಳಿ ಅರ್ಥ. ಈ ಕೆಳಗಿನವುಗಳಲ್ಲಿ ಯಾವುದು ನುಡಿಗಟ್ಟು ಅಲ್ಲ? ನುಡಿಗಟ್ಟು ಯಾವುದು ಅಲ್ಲ ಅಂತ ಕೇಳಿದರೆ ಸರಿಯಾದ ಉತ್ತರ ಬಲ್ಲುಕಪತಿ ಅನ್ನೋದು ನುಡಿಗಟ್ಟು ಅಲ್ಲ. ನೋಡಿ ಇಲ್ಲಿ ಅರಣ್ಯ ರೋದನ ಅಂದರೆ ಸುಮ್ಮನೆ ಶೋಕವನ್ನು ವ್ಯಕ್ತಪಡಿಸೋದು ಅಥವಾ ರೋದನವನ್ನು ವ್ಯಕ್ತಪಡಿಸೋದು ಅನ್ನುವ ಅರ್ಥದ ನುಡಿಗಟ್ಟು. ಮಾರಣ ಹೋಮ ಅಂದರೆ ಸರ್ವನಾಶ ಅನ್ನುವಂಥ ಅರ್ಥದ ನುಡಿಗಟ್ಟು. ರಾಮಬಾಣ ಅಂದರೆ ಸಂಪೂರ್ಣ ಚಿಕಿತ್ಸೆಯನ್ನು ನೀಡುವಂಥ ಅಥವಾ ಅದೊಂದು ಅದೇ ಸೊಲ್ಯೂಷನ್ ಅನ್ನುವಂಥ ಅರ್ಥದಲ್ಲಿ ಬರುತ್ತೆ ರಾಮಬಾಣ ಅನ್ನೋದು ನುಡಿಗಟ್ಟು. ಬಲ್ಲೂಕಪತಿ ಅನ್ನೋದು ನುಡಿಗಟ್ಟು ಅಲ್ಲ. ಈ ಕೆಳಗೆ ನೀಡಲಾದ ಪದಗಳಲ್ಲಿ ಅನ್ಯ ದೇಶೀಯ ಪದವನ್ನು ಗುರುತಿಸಿ. ಕೈ, ಬಿಡು, ಶುರು, ಕಾಲು. ಸರಿಯಾದ ಉತ್ತರ ಈಸಿ ಇದೆ, ಶುರು. ಶುರು ಅನ್ನೋದು ಅನ್ಯ ದೇಶೀಯ ಪದ. ಈ ಕೆಳಗಿನ ಪದಗಳನ್ನು ಹೊಂದಿಸಿ ಬರೆಯಿರಿ. ಸರಿಯಾದ ಉತ್ತರ ಆಪ್ಷನ್ 1. ನೋಡಿ ಉತ್ತರವನ್ನು ನೋಡ್ತಾ ಹೋಗೋಣ. ಚೆನ್ನಾಗಿ ಚೆನ್ನಾಗಿ ಬರೆದೆನು, ದಪ್ಪನೆ ಬಿದ್ದಿತು, ವೇಗವಾಗಿ ಓಡುವನು, ಕೆಂಪಗೆ ಕೆಂಪಗೆ ಕಾಯಿಸು, ಜುಳು ಜುಳನೆ ಹರಿಯುತ್ತದೆ. ಈಸಿ ಇತ್ತಿದು. ಚೆನ್ನಾಗಿ ಬರೆದನು, ದಪ್ಪನೆ ಬಿದ್ದಿತು, ವೇಗವಾಗಿ ಓಡುವನು, ಕೆಂಪಗೆ ಕಾಯಿಸು, ಜುಳು ಜುಳನೆ ಹರಿಯುತ್ತದೆ.
14ನೇ ಪ್ರಶ್ನೆಯನ್ನು ನೋಡೋಣ. 14ನೇ ಪ್ರಶ್ನೆ ಈ ರೀತಿ ಇತ್ತು. 14ನೇ ಪ್ರಶ್ನೆ ನೋಡ್ತಾ ಹೋದರೆ 14ನೇ ಪ್ರಶ್ನೆ, 15ನೇ ಪ್ರಶ್ನೆ, 15ನೇ ಪ್ರಶ್ನೆ ಪೂರ್ಣ ವರ್ತಮಾನ ಕಾಲವನ್ನು ಸೂಚಿಸುವಂಥ ಕ್ರಿಯಾಪದ ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ತಿನ್ನುತ್ತಿರಬಹುದು, ತಿನ್ನುತ್ತಾ ಇರಬಹುದು. ನೋಡಿ, ಇಲ್ಲಿ ವರ್ತಮಾನ ಅಂದ ತಕ್ಷಣ ನಮಗೆ ಉತ್ತ ಅನ್ನುವಂತಹ ಒಂದು ವಾಕ್ಯ ಪದ ಬರುತ್ತೆ. ಉತ್ತ ದ ವ. ನೋಡಿ, ವರ್ತಮಾನಕ್ಕೆ ಉತ್ತ ಕಾಲಸೂಚಕ ಪ್ರತ್ಯಯಗಳು. ದ ಅಂದರೆ ಭೂತ, ವ ಅಂದರೆ ಭವಿಷ್ಯತ್. ಸೊ ಇಲ್ಲಿ ವರ್ತಮಾನ ಕಾಲವನ್ನು ಸೂಚಿಸುವ ಕ್ರಿಯಾಪದ ಯಾವುದು ಕೇಳಿದ್ರೆ ತಿನ್ನುತ್ತಿರಬಹುದು. ಈ ಕೆಳಗಿನ ಪದದ ವಿಂಗಡಣೆಯಲ್ಲಿ ತಪ್ಪಾದ ಆಯ್ಕೆಯನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ 3 ಚಿನ್ನ. ನೋಡಿ, ಇಲ್ಲಿ ಆ ಇದೆ, ಮಹಾಪ್ರಾಣ ಇದೆ, ಸಾರಿ ದೀರ್ಘ ಸ್ವರ ಇದೆ. ಸೊ ಅಲ್ಪ ಹ್ರಸ್ವ ಸ್ವರ ಇರಬೇಕಾಗಿತ್ತು, ಆ ಇರಬೇಕಾಗಿತ್ತು, ಆ ಇದೆ, ಹಾಗಾಗಿ ತಪ್ಪಾಗಿದ್ದು ಆಪ್ಷನ್ 3. ಈ ಕೆಳಗಿನ ಗಾದೆಗಳಲ್ಲಿ ತಪ್ಪಾದ ಗಾದೆಯನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ 3 ಹೆದರಿದವನ ಕಣ್ಣಿಗೆ ಹಗ್ಗವು ಹೂವೇ ಅಂತಿದೆ. ಹೂವೇ ಅಲ್ಲ ಇದೆ, ಆ್ಯಕ್ಚುಲಿ ಹಾವೇ ಅಂತ ಆಗಬೇಕಿತ್ತು. ಗ್ರಹವಾಚಕ ಶಬ್ದಗಳಾದ ಸೂರ್ಯ, ಚಂದ್ರ, ಶನಿ, ಮಂಗಳ ಇತ್ಯಾದಿಗಳನ್ನು ಯಾವ ಲಿಂಗ ಅಂತೇಳಿ ಕರಿತೀವಿ? ಸರಿಯಾದ ಉತ್ತರ ಇದನ್ನು ಪುನ್ನಪುಂಸಕ ಲಿಂಗ ಅಂತ ಕರಿತೀವಿ. ನಪುಂಸಕ ಲಿಂಗ ಪುರುಷವಾಚಕ ರೀತಿ ಬರುತ್ತೆ. ಸೂರ್ಯನು, ಚಂದ್ರನು, ಶನಿಯು, ಮಂಗಳನು ಈ ರೀತಿ ಬರುತ್ತಲ್ಲ, ಹಾಗಾಗಿ ಪುನ್ನಪುಂಸಕ ಲಿಂಗ. ಕೆಳಗಿನವುಗಳಲ್ಲಿ ಸಮಾನಾರ್ಥಕ ಪದಗಳಿಗೆ ಸಂಬಂಧಿಸಿದಂತೆ ಸರಿಯಾಗಿ ಹೊಂದಿಕೆ ಆಗದ ಗುಂಪನ್ನು ಅಥವಾ ಗುಂಪುಗಳನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ 2 ಬಿ ಮತ್ತು ಸಿ. ಅಗ್ನಿ, ಅನಲ, ಅನಿಲ, ಪಾವಕ ಇದು ಹೊಂದಿಕೆ ಆಗಿಲ್ಲ ಮತ್ತು ನೃಪ, ಮಹಿಪ, ರಾಹುತ, ನರೇಶ ಇದು ಕೂಡ ಹೊಂದಿಕೆ ಆಗಿಲ್ಲ. 20ನೇ ಪ್ರಶ್ನೆಯನ್ನು ನೋಡೋಣ. Question number 20. Question number 20 ಏನಿತ್ತು ಕೇಳಿದ್ರೆ, ಹೊಂದಿಸಿ ಬರೆಯಿರಿ. ಸಮಾನಾರ್ಥಕ ಪದಗಳನ್ನು ಹೊಂದಿಸಿ ಬರೆಯುವಂಥ ಒಂದು ಪ್ರಶ್ನೆ ಇದು. ಸಮಾನಾರ್ಥಕ ಪದಗಳನ್ನು ಹೊಂದಿಸಿ ಬರೆಯುವಂಥದ್ದು. ನೋಡಿ, 20ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನು ನೋಡಿದ್ರೆ ಆಪ್ಷನ್ 3 ಎ 4. ಬಾನ ಅಂದರೆ ಅನ್ನ, ಆರ್ತ ಅಂದರೆ ದುಃಖಿತ, ಆರ್ತನಾದ ಅಂತೀವಲ್ಲ, ನಿಶಾ ಅಂದರೆ ರಜನಿ, ಕೈತವ ಅಂದರೆ ಜೂಜು. ಹುಲಿ ಅಂಜಿಕೆ ಈ ಪದದ ಸಮಾಸವನ್ನು ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ 1 ಪಂಚಮಿ ತತ್ಪುರುಷ ಸಮಾಸ.
ಹುಲಿಯಿಂದ ಅಂಜಿಕೆ. ಈ ಕೆಳಗಿನವುಗಳಲ್ಲಿ ಸರಿಯಾದ ಜೋಡಿ ಅಥವಾ ಜೋಡಿಗಳನ್ನು ಗುರುತಿಸಿ. ಸರಿಯಾದ ಉತ್ತರ ಎ ಮತ್ತು ಸಿ. ನೋಡಿ ಏನಿದೆ, ಆಕಾಶಕ್ಕೆ ಚತುರ್ಥಿ ವಿಭಕ್ತಿ ಮತ್ತು ಬೆಂಕಿಯಿಂದ ಪಂಚಮಿ ವಿಭಕ್ತಿ. ಇದು ಎ ಮತ್ತು ಸಿ ಸರಿಯಾಗಿರುವಂಥದ್ದು. 23ನೇ ಪ್ರಶ್ನೆಯನ್ನು ನೋಡೋಣ. Question number 23. Question number 23 ಏನಿತ್ತು ಕೇಳಿದ್ರೆ, ಇದು ತಪ್ಪಾದ ಜೋಡಿಯನ್ನು ಗುರುತಿಸಿ ಬರೆಯಿರಿ ಅಂತ ಹೇಳ್ತಾರೆ. ಸರಿಯಾದ ಉತ್ತರ ತಪ್ಪಾದ ಜೋಡಿ ಯಾವುದು ಕೇಳಿದ್ರೆ ಇದರಲ್ಲಿ ಪಟಲ ಹಟಲ ಇದೆಯಲ್ಲ, ಇದು ತಪ್ಪು. ಇದು ಪಟಲ ಹಟಲ ಎನ್ನುವಂಥ ಜೋಡಿ ತಪ್ಪು, ಉಳಿದಿರೋದು ಸರಿ ಇದೆ. ಈ ಕೆಳಗಿನ ನಾಡಗೀತೆಯಲ್ಲಿ ಅಡಿಗೆರೆಯಲ್ಲಿ ಎಳೆದ ಪದಗಳಲ್ಲಿ ತಪ್ಪಾಗಿರುವ ಪದವನ್ನು ಗುರುತಿಸಿ. ನೋಡಿ, ತೈಲಪ ಆಗಿದೆ, ತೈಲಪ ತಪ್ಪಾಗಿದೆ, ಢಂಕಣ ಆಗಿದೆ, ಡಂಕಣ ಆಗಬೇಕಿತ್ತು, ಡಂಕಣ ಜಕಣರ ಆಗಬೇಕಿತ್ತು. ಸೊ ಎ ಮತ್ತು ಸಿ ತಪ್ಪಾಗಿದೆ. Option 2 is the right answer. ಈ ಕೆಳಗೆ ಅಡಿಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ. ಬಾಬುಕೋಡಿ ವೆಂಕಟರಮಣ ಕಾರಂತರು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ಆಗಿದೆ, ಬಂಟ್ವಾಳ ಆಗಬೇಕಿತ್ತು. Option 2 is the right answer. ಕೆಳಗಿನವುಗಳಲ್ಲಿ ಉಪಮಾಲಂಕಾರ ಇಲ್ಲದೆ ಇರುವಂಥ ಅಲಂಕಾರ ಗುರುತಿಸಿ. ಸರಿಯಾದ ಉತ್ತರ ಮಗುವಿನ ಮುಖಕಮಲ. ಮುಖಕಮಲ ಅನ್ನೋದ್ರಲ್ಲಿ ಇಲ್ಲಿ ಏನಿದೆ ಕೇಳಿದ್ರೆ ಮೆಟಾಫರ್ ಇದೆ. ಮೆಟಾಫರ್ ಅಂದರೆ ರೂಪಕ ಅಲಂಕಾರ, ಮುಖವೇ ಕಮಲ ಅನ್ನುವಂಥ ಅರ್ಥ. ಸೊ ಇಲ್ಲಿ ಹಲ್ಲಿಲ್ಲದ ಬಾಯಿ ಇಲಿಯ ಬಿಲದಂತೆ ಅಂತೆ ಅನ್ನುವಂತಹ ಉಪಮಾವಾಚಕ ಇದೆ. ರಸಿಕನಾಡಿದ ಮಾತು ಶಶಿಯುದಿಸಿ ಬಂದಂತೆ, ಇಲ್ಲಿ ಕೂಡ ಉಪಮಾವಾಚಕ ಇದೆ, ಉಪಮಾಲಂಕಾರ. ಹುಟ್ಟು ಇಲ್ಲದ ಹರಿಗೋಲ ಸೇರಿದಂತೆ, ಇವೆಲ್ಲವೂ ಕೂಡ ಉಪಮಾಲಂಕಾರ. ಬಟ್ ಇದು ಮುಖಕಮಲ ಇದೆಯಲ್ಲ, ಮಗುವಿನ ಮುಖಕಮಲ ಇದೆಯಲ್ಲ, ಇದು ರೂಪಕ. ಹಾಗಾಗಿ ಇಲ್ಲಿ ತಪ್ಪಾಗಿರೋದು ಆಪ್ಷನ್ 4. ಊರು ಉಪಕಾರ ಅರಿಯದು, ಹೆಣ ಶೃಂಗಾರ ಅರಿಯದು, ಇಲ್ಲಿರುವ ಅಲಂಕಾರ ಯಾವುದು? ಸರಿಯಾದ ಉತ್ತರ ದೃಷ್ಟಾಂತ ಅಲಂಕಾರ. ಅಂದರೆ ಒಂದು ವಾಕ್ಯದ ಜೊತೆಗೆ ಇನ್ನೊಂದನ್ನು ಹೋಲಿಸುವುದು. ಊರು ಉಪಕಾರ ಅರಿಯೋದು, ಹೆಣ ಶೃಂಗಾರ ಅರಿಯೋದು, ದೃಷ್ಟಾಂತ ಅಲಂಕಾರ. ಆಪ್ಷನ್ 1 ಸರಿಯಾದ ಉತ್ತರ. 28ನೇ ಪ್ರಶ್ನೆಯನ್ನು ನೋಡೋಣ. ಗುಂಪಿಗೆ ಸೇರದ ಜೋಡಿಯನ್ನು ಗುರುತಿಸಿ ಅಂತಿದೆ. ಸೊ ಇದರಲ್ಲಿ ಸರಿಯಾದ ಉತ್ತರ ನಮ್ರ ವಿನಮ್ರ. ನೋಡಿ ಇಲ್ಲಿ ಹರ್ಷ ವಿಷಾದ ವಿರುದ್ಧ ಪದ, ಸೊಲ್ಲು ಮೌನ ವಿರುದ್ಧ ಪದ, ಅಡ್ಡ ಲಂಬ ವಿರುದ್ಧ ಪದ. ನಮ್ರ ಮತ್ತು ವಿನಮ್ರ ಇದೆಯಲ್ಲ, ಎರಡು ಸಮಾನಾರ್ಥಕವಾದ ಪದಗಳು, ಹಾಗಾಗಿ ಇದು ಸೇರೋದಿಲ್ಲ. ಅಷ್ಟು ದೊಡ್ಡ ಕಲ್ಲು, ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದ ಪದದ ನಾಮವಾಚಕ ಗುರುತಿಸಿ. ಸರಿಯಾದ ಉತ್ತರ ಪರಿಮಾಣವಾಚಕ. ಅಷ್ಟು, ಇಷ್ಟು, ಎಷ್ಟು ಅನ್ನುವಂತಹ ಪದಗಳು ಪರಿಮಾಣವಾಚಕವನ್ನು ಸೂಚಿಸ್ತವೆ. ಕೆಳಗೆ ನೀಡಿರುವ ಸಂಧಿ ಪದಗಳಲ್ಲಿ ಸವರ್ಣದೀರ್ಘ ಸಂಧಿಗೆ ಉದಾಹರಣೆಯಾಗಿರುವ ಸರಿಯಾದ ಗುಂಪು ಯಾವುದು? ಸರಿಯಾದ ಉತ್ತರ ಕರತಲಾಮಲಕ, ಕರತಲ ಪ್ಲಸ್ ಕರತಲಾಮಲಕ, ಲಕ್ಷೀಂದ್ರ, ವಿದ್ಯಾರ್ಥಿ, ಮೃದುಕ್ತಿ. ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆಯಾಗಿರುವಂಥ ಗುಂಪು ಆಗಿದೆ.
ಕ್ರಿಯೆ ನಡೆದಿಲ್ಲ ಎಂಬುದನ್ನು ಸೂಚಿಸುವ ಕ್ರಿಯಾಪದಗಳ ಹೆಸರೇನು? ಕ್ರಿಯೆ ನಡೆದೇ ಇಲ್ಲ ಅನ್ನೋದು. ಸರಿಯಾದ ಉತ್ತರ ನಿಷೇಧಾರ್ಥಕ. Option 2 is the right answer, ನಿಷೇಧಾರ್ಥಕ ಪದಗಳು. ಈ ಹಲಸಿನ ಕಾಯಿಗೆ ಒಂದು ಚಿಕ್ಕ ಕಾಸನ್ನು ನಾನು ಹೆಚ್ಚಾಗಿ ಕೊಡುವುದಿಲ್ಲ. ಈ ಒಂದು ವಾಕ್ಯದಲ್ಲಿರುವ ಗುಣವಾಚಕ ಯಾವುದು? ಸರಿ ಉತ್ತರ 1 ಚಿಕ್ಕ. ಚಿಕ್ಕ, ದೊಡ್ಡ, ಬಿಳಿಯ, ಕರಿಯ ಇವೆಲ್ಲವೂ ಕೂಡ ಗುಣವಾಚಕಗಳು. 33ನೇ ಪ್ರಶ್ನೆಯನ್ನು ನೋಡೋಣ. 33ನೇ ಪ್ರಶ್ನೆ ಏನು ಕೇಳಿದ್ರು ಅಂದರೆ ಹೊಂದಿಸಿ ಬರೆಯರಿ ಇತ್ತು. ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ 1. 1000 ಆನೆ, ಇದು ಸಂಖ್ಯಾವಾಚಕ. 1000 ಅನ್ನುವಂಥ ಸಂಖ್ಯೆ ಬಂದಿದೆ ನೋಡಿ. ಕೆಂಪು ಬಟ್ಟೆ ಗುಣವಾಚಕ, ಗುಣವನ್ನು ಸೂಚಿಸುತ್ತೆ ಬಟ್ಟೆ ಕಲರ್. ಹಲವು ದಿನ ಪರಿಮಾಣವಾಚಕ, ಎಷ್ಟು ಅನ್ನುವಂಥ ಅರ್ಥ ಬರುತ್ತಿದೆ. ಹಲವು, ಕೆಲವು, ಅಷ್ಟು, ಇಷ್ಟು. ಎಂಥ ಬಣ್ಣ, ಎಂಥ ಬಣ್ಣ ಅನ್ನೋದು ಪ್ರಕಾರವಾಚಕ. ಸೊ ಆಪ್ಷನ್ 1 ಸರಿಯಾದ ಉತ್ತರ. ಈ ಕೆಳಗಿನವುಗಳಲ್ಲಿ ಭಾವನಾಮಗಳನ್ನು ಗುರುತಿಸಿ. ಸರಿಯಾದ ಉತ್ತರ ಭಾವನಾಮ ಆಪ್ಷನ್ 2 ABC. ಕೋಪ, ಸಂತೋಷ, ಸಮಾಧಾನ. ಶಾಲೆ ಅನ್ನೋದು ನಾಮಪದ ಇದು. ಸೊ ಭಾವನಾಮಗಳು ಕೋಪ, ಸಂತೋಷ, ಸಮಾಧಾನ. ಈ ಸೆಷನ್ ಕೊನೆಯ ಪ್ರಶ್ನೆ ಇದೆ, ಈ ರೀತಿ ಇದೆ. ನಾನು, ನಾವು ಅನ್ನೋದು ಯಾವ ಸರ್ವನಾಮಗಳಿಗೆ ಉದಾಹರಣೆಯಾಗಿದೆ? ಸರಿಯಾದ ಉತ್ತರ ಇದು ಉತ್ತಮ ಪುರುಷ ಸರ್ವನಾಮಗಳು. Option 3 is the right answer. ಸ್ನೇಹಿತರೆ, ಇದು SDA ನಿನ್ನೆ ನಡೆದಂಥ SDA ಎಕ್ಸಾಮ್ನ ಕಮ್ಯುನಿಕೇಷನ್ ಪೇಪರ್ನ ಕನ್ನಡ ಪ್ರಶ್ನೋತ್ತರಗಳು, ಕೀ ಆನ್ಸರ್ಗಳು. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.